Hi friends, welcome back to Shambhavi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಿಮ್ಮೂರಲ್ಲಿ ಮಳೆ ಹೇಗಿದೆ ಅಂತ ಹೇಳಿ ಬನ್ನಿ. ಇವತ್ತು ಒಂದು ಹೊಸ ರೆಸಿಪಿ ತೋರಿಸ್ತೀನಿ. ಹೊಸದಲ್ಲ, ಹಳೇದು, ಬಟ್ ನಾನೇ ಮನೆಯಲ್ಲಿ ಪುಡಿ ಮಾಡ್ತಕ್ಕಂಥದ್ದು. ಪುಳಿಯೋಗರೆ ಹೆಂಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ಇಲ್ಲಿ ನಾನು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಈ ಹುಣಸೆಹಣ್ಣು ಯಾವ ಅಳತೆದಲ್ಲಿ ತೊಗೊಂಡಿದ್ದೀನಿ ಅಂದರೆ, ಮೂಸಂಬೆಣ್ಣೆ ಗಾತ್ರದಷ್ಟು, ದೊಡ್ಡ ಮೂಸಂಬಿ ಗಾತ್ರದಷ್ಟು, ಆ ಥರದಲ್ಲಿ 2 ಮೂಸಂಬೆಣ್ಣೆ ಆಗುವಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಅಂದರೆ ನನ್ನ ಕೈ ಅಳತೆಯಲ್ಲಿ ಹೇಳಬೇಕಾದ್ರೆ ನನ್ನ ಕೈಯ ಮುಷ್ಟಿಯಲ್ಲಿ ಕೈ ತುಂಬ ಮುಷ್ಟಿ ತುಂಬ 2 ಮುಷ್ಟಿ ತುಂಬ ತೊಗೊಂಡಿದ್ದೀನಿ ಈ ಹುಣಸೆಹಣ್ಣು. ಸೊ ಅದನ್ನು ಉಪಯೋಗ ನೆಕ್ಸ್ಟ್ ಹೇಳ್ತೀನಿ. ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಹುಣಸೆಹಣ್ಣು ಮೇಲೆ ನೀರು ನಿಲ್ಲುವಷ್ಟು ನೀರು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದು ಸ್ವಲ್ಪ ಕುದಿಲಿಕ್ಕೆ ಬಿಡಿ. ಈ ಥರ ನಾವು ಕುದಿಸ್ಕೊಳ್ತಾ ಹೋದರೆ, ಇವಾಗ ನಾವು ಹುಣಸೆಹಣ್ಣು ನೀರು ಇದು ಏನು ಗೊಜ್ಜು ಮಾಡಿಟ್ಕೊಳ್ತಾ ಇದ್ದೀವಲ್ವ ಪುಳಿಯೋಗರೆಗೆ, ಅದು ಯಾವತ್ತೂ ಹಾಳಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಅದೆಷ್ಟು ಆಗಿದೆ ಕುದ್ದು ಆರಿದ ಮೇಲೆ ಚೆನ್ನಾಗಿ ಕಿವುಚ್ಕೊಳ್ತೀನಿ. ಕಿವುಚಿ ಕಿವುಚಿ ರಸನ ತೆಗೆದುಬಿಡ್ತೀನಿ. ಈ ಥರ ಈ ಪ್ರೋಸೆಸ್ನ ಸುಮಾರು ಒಂದು 5ರಿಂದ 6 ಸತಿ ಮಾಡ್ತೀನಿ. ಹುಣಸೆಹಣ್ಣಲ್ಲಿ ಲಾಸ್ಟಲ್ಲಿ ಏನು ಉಳಿದಿರಬಾರ್ದು, ಆ ರೀತಿಯಾಗಿ ಈ ಥರ ತುಂಬ ಪ್ರೋಸೆಸ್ ಮಾಡಿಬಿಟ್ಟು ಹುಣಸೆಹಣ್ಣು ಕಿವುಚಿಟ್ಕೊಳ್ತೀನಿ. ಸೊ ಈ ಥರ ಮಾಡೋದ್ರಿಂದ ಹುಣಸೆಹಣ್ಣು ಗೊಜ್ಜು ನಾವು ಎಷ್ಟು ದಿವಸ ಆದರೂ ನಾವು 6 ತಿಂಗಳಲ್ಲ 7 ತಿಂಗಳ ತನಕ ನಾವು ಇದನ್ನು ಸ್ಟೋರ್ ಮಾಡಿಟ್ಕೊಬೋದು. ಅಷ್ಟೇ ಅಲ್ದಲೇ ಇದು ಬೇರೆ ಉಪಯೋಗಕ್ಕೂ ಬರುತ್ತೆ. ಅದು ಹೇಳ್ತೀನಿ ಮುಂದೆ ಏನಕ್ಕೆ ಅಂತ ಹೇಳ್ಬಿಟ್ಟು. ಈ ಥರ ನಾನು ನೀರು ಹಾಕ್ಕೊಂಡು ಮತ್ತು ಅದರಲ್ಲಿರ್ತಕ್ಕಂಥ ಪೂರ್ತಿ ನಾನು ಹುಳಿಯನ್ನು ತಕ್ಕೊಂಡು ಈ ಥರ ಇದು ಮಾಡ್ಕೊಂಡಿದ್ದೀನಿ. ಇದು ನಾನು ಆ್ಯಕ್ಚುಲಿ ಒಂದು ಯೂಟ್ಯೂಬಲ್ಲಿ ನೋಡಿಕೊಂಡು ಮನೆ ಮನೆ ರಸದೂಟ ಇದನ್ನು ನೋಡ್ಕೊಂಡು ನಾನು ಕಲ್ತಿರೋದು. ನಾನು ಸಾಮಾನ್ಯವಾಗಿ ಯಾವಾಗಲೂ ಪುಡಿ ತೊಗೊಂಡು ಬಂದುಬಿಟ್ಟು ಅದಕ್ಕೆ ಏನೇನು ಹಾಕಬೇಕು ಅಂತ ನಾನು ಮಾಡ್ತಾಯಿದ್ದೆ. ನಾನು ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ ಪುಡಿ ತೊಗೊಂಬಂದು ಮಾಡಿದ್ದು. ಬಟ್ ಇದು ನಾನು ಇದು ಮಾಡ್ತಾ ನಾನು ಆ್ಯಕ್ಚುಲಿ ನೋಡ್ತಾನೆ ಒಂದು ವರ್ಷ ಆಯಿತು ಫ್ರೆಂಡ್ಸ್. ಅದನ್ನು ಮಾಡಿಟ್ಕೊಂಡು ಸುಮಾರು ಸಮಯ ಆಯಿತು. ನಾನು ಇದನ್ನು ನಿಮಗೆ ತೋರಿಸ್ಬೇಕು ಅಂತಲೇ ಮಾಡ್ತಿರೋದು. ಇದು ಕೃಪೆ ಮಾತ್ರ ಯೂಟ್ಯೂಬ್ ಅವ್ರದ್ದೇ, ನಾನು ಅದು ನೋಡ್ಕೊಂಡು ಮಾಡ್ತಿರೋದು. ಬಟ್ ಒಂದೇ ಪಾಯಿಂಟು ಹಾಳಾಗಿಲ್ಲ, ಅಷ್ಟು ಚೆನ್ನಾಗಿದೆ. ಸೊ ನಾನು ಒಂದು ಹಂತಕ್ಕೆ ಬಂತು, ಇಷ್ಟು ಹುಣಸೆಹಣ್ಣು ರಸ ಬಂತು, ಅಷ್ಟು ತವರದಲ್ಲಿ ಇಷ್ಟು ಹುಣಸೆಹಣ್ಣು ರಸ ಬಂತು. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ನಮ್ಮಲ್ಲಿರ್ತಕ್ಕಂಥ ಈ ಜೋನಿ ಬೆಲ್ಲ. ಆಮೇಲೆ ಈ ಥರ ಬೆಲ್ಲ ಹಾಕ್ಕೊಂಡ್ಬಿಟ್ಟು ಕುದಿಸ್ಕೊಳ್ತೀನಿ, ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇಷ್ಟು ಕುದಿಬೇಕು, ಇನ್ನೂ ತೋರಿಸ್ತೀನಿ ಎಷ್ಟು ಕುದಿಬೇಕು ಅಂತ ತೋರಿಸ್ತೀನಿ. ಕುದ್ದು ಕುದ್ದು ಲೇಹ ಥರ ಆಗಬೇಕು, ಆ ಥರ ಮಾಡಬೇಕು. ಸೊ ಈ ಕರಿಬೇವು ಹಾಕ್ಕೊಂಡಿದ್ದೀನಿ, ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಇಂಗನ್ನು ಹಾಕ್ಕೊಳ್ತೀನಿ. ಸೊ ಇಲ್ಲಿ ಸಾರಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅವರು ಅದ್ರಲ್ಲಿ ತೋರಿಸಿದ್ದು ಕಡಲೆಕಾಯಿ ಎಣ್ಣೆ, ಬಟ್ ನಾ ಇಲ್ಲಿ ತೋರಿಸ್ತಾ ಇರೋದು ನಾನು ಸನ್ಫ್ಲವರ್ ಆಯಿಲ್ ಯೂಸ್ ಮಾಡಿದ್ದೀನಿ. ಸೊ ಅದನ್ನು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಹಾಲಿಂಗ್ ಅಂತ ಹಾಕ್ಕೊಳ್ತಿದ್ದೀನಿ. ಹಿಂದೆ ಒಂದು ಸತಿ ತೋರಿಸಿದ್ದೆ ಹಾಲಿಂಗ್ ಹೆಂಗೆ ಮಾಡ್ಕೊಳ್ಳೋದು ಅಂತೇಳಿ. ಹಾಲಿಂಗ್ ಅಂದರೆ ಇದು ರೆಸ್ಟೋರ್ ಮಾಡಲಿಕ್ಕೆ, ಅಂದರೆ ಹಾಳಾಗ್ದಿರುತ್ತೆ, ಆಮೇಲೆ ರುಚಿ ಕೊಡುತ್ತೆ, ಜೀರ್ಣಶಕ್ತಿ. ಇದನ್ನು ಹಾಕಿ ಒಂದು ಗ್ಲಾಸ್ ಗಾಜಿನ ಬಾಟ್ಲಲ್ಲಿ ನೀವು ಗೊಜ್ಜನ್ನು ತೆಗೆದಿಟ್ಕೊಂಡ್ಬಿಟ್ರೆ ನಾವು ಏನಕ್ಕೆ ಹಾಕೋಬೋದು, ಸಾರಿಗಾರು ಹಾಕೋಬೋದು, ಪಲ್ಯಕ್ಕಾದ್ರೂ ಹಾಕ್ಬೋದು. ನಮಗೆ ಎಷ್ಟು ಅಮೌಂಟ್ ಬೇಕೋ ಹುಳಿಗೆ ಅಷ್ಟು ಅಮೌಂಟ್ ಹಾಕೋಬೋದು. ಪುಳಿಯೋಗರೆಗೂ ಬರುತ್ತೆ. ಬೇರೆ ನಾವು ಈ ಪಾನಿಪುರಿ ಮಾಡಿದಾಗ ಖಟ್ಟ ಮಿಟ್ಟ ಸ್ವೀಟ್ ಅಂತ ಹೇಳ್ತಾರಲ್ಲ, ಆವಾಗ ಈ ಹುಳಿ ಬೇಕು, ಹುಳಿ ಇದ್ದಾಗ ಈ ಹುಳಿ ಹಾಕ್ಕೊಂಡು ಮಾಡ್ಕೊಳ್ಳೋಕ್ಕೆ ತುಂಬ ಸುಲಭ ಆಗುತ್ತೆ. ಸೊ ಇದಿಷ್ಟು ಒಂದು ಪ್ರಾಸೆಸ್ ಆಯಿತು, ಅದು ಇನ್ನು ಕುದೀಲಿ. ನೆಕ್ಸ್ಟು ನಾವು ಪುಡಿ ಮಾಡ್ಕೊಳ್ಳೋಣ. ಇಲ್ಲಿ ಪುಡಿ ಮಾಡ್ಕೊಳ್ಳೋಕ್ಕೆ ಕಡಲೆಬೇಳೆನ ತೊಗೊಂಡಿದ್ದೀನಿ. ಇಲ್ಲಿ 2 ಟೇಬಲ್ ಸ್ಪೂನು ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ತುಂಬ ಲೋ ಫ್ಲೇಮಲ್ಲೇ ಹುರಿಬೇಕು. 1 ಟೇಬಲ್ ಸ್ಪೂನಷ್ಟು ಮೆಣಸಿನ್ಕಾಳು, ಹಾಗೆ 1 ಟೇಬಲ್ ಸ್ಪೂನಷ್ಟು ಮೆಂತೆ, 4 ಟೇಬಲ್ ಸ್ಪೂನಷ್ಟು ಏನದು ಕೊತ್ತಂಬರಿ ಬೀಜ, 2.5 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಬಿಟ್ಟು ಕಮ್ಮಿ ಉರಿಯಲ್ಲಿ, ಅಂದರೆ ಫಾಸ್ಟಾಗಿ ತೋರಿಸ್ತೀನಿ, ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ, ತೀರಾ ಏರಬಾರ್ದು ಆಯಿತಾ. ಹಾಗೆ ಕರಿಬೇವು ಒಂದು ಮುಷ್ಟಿಯಷ್ಟು ಕರಿಬೇವು ಅಷ್ಟು ಹಾಕ್ಕೊಂಡು ಹುರಿಬೇಕು. ಒಂದು 2 ಮುಷ್ಟಿಯಷ್ಟು ನಾನು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಇಲ್ಲದೆ ತೊಗೊಂಡಿದ್ದೀನಿ. ಆಮೇಲೆ ಎಕ್ಸ್ಟ್ರಾ ಬೇಕಾದ್ರೆ ನಾವು ಖಾರ ಹಾಕ್ಕೋಬೋದು ಅಂತ ಹೇಳಿ ಒಂದು 2 ಮುಷ್ಟಿಯಷ್ಟು, ಅಂದರೆ ಒಂದು 15ರಿಂದ 20, 25 ಮೆಣಸಿನ್ಕಾಯಿ ಅಷ್ಟು ತೊಗೊಂಡು ಅದನ್ನು ಹಾಗೆ ಚೆನ್ನಾಗಿ ಹುರ್ಕೊಂಡು ಬಿಡೋಣ. ಹುರಿದು ಇದು ಆರಿದ ಮೇಲೆ ಇದನ್ನು ಕ್ಲೀನಾಗಿ ಪುಡಿ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡಿ, ನಾನು ಈ ಕಡೆ ಕುದಿಯೋಕೆ ಇಟ್ಟಿದ್ದೀನಿ ಹುಣಸೆಹಣ್ಣಿನ ಗೊಜ್ಜು. ಇದು ಗೊಜ್ಜು ಅಂತಾರೆ, ಇದನ್ನು ಪುಡಿ ಅಂತ ಹೇಳ್ತಾರೆ. ಸೊ ಫಸ್ಟು ನಾನು ಮೆಣಸಿನ್ಕಾಯಿನ ಮತ್ತು ಕರಿಬೇವನ್ನ ಹಾಕಿ ಪುಡಿ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಇಲ್ಲಿ ಒಂಚೂರು ಇಂಗಿನ ಪುಡಿ ಹಾಕ್ಕೊಂಡು, ಒಂಚೂರು ಅರಿಶಿನ ಪುಡಿ ಹಾಕ್ಕೊಂಡು ನೈಸ್ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಬಾಟ್ಲಲ್ಲಿ ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದಿಷ್ಟು ಫಸ್ಟ್ ಪ್ರಾಸೆಸ್ ಆಯಿತು. ಈಗ ನಾನು ಎಳ್ಳು, ಬಿಳಿ ಎಳ್ಳು ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಹಾಗೆ ಸ್ವಲ್ಪ ಒಂದು ಮುಷ್ಟಿಯಷ್ಟು ಎಳ್ಳು ತೊಗೊಂಡಿದ್ದೀನಿ. ಅದು ಹಾಗೆ ಸ್ವಲ್ಪ ಅರ್ಧಂಬರ್ಧ ಪುಡಿ ಮಾಡ್ಕೋಬೇಕು. ಹಾಗೆ ಒಣ ಕೊಬ್ಬರಿ, ಕರಿಬೇವು, ಅರಿಶಿನ ಪುಡಿ ಹಾಕ್ಕೊಂಡು ನಾನು ಫ್ರೈ ಮಾಡಿಟ್ಕೊಳ್ತೀನಿ. ಅದನ್ನು ಸ್ಟೋರ್ ಮಾಡಿಕೊಂಡು ಬೇರೆ ಕಡೆ ಇಟ್ಕೋಬೇಕು. ನಾವು ಯಾವಾಗ ಪುಳಿಯೋಗರೆ ಮಾಡಬೇಕಲ್ವ, ಅದ್ರ ಮೇಲೆ ಉದುರಿಸ್ಕೊಂಡ್ರೆ ಸಾಕು. ಮೈ ಗಾಡ್, ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ. ಓಕೆ, ಇಲ್ಲಿ ಏನಾಗಿದೆ, ಈ ಗೊಜ್ಜು ಇನ್ನೊಂದು ಸ್ವಲ್ಪ ಕುದಿಬೇಕು. ಇನ್ನೊಂದು ಸ್ವಲ್ಪ ಕುದೀಲಿ. ಕುದ್ದಾದಮೇಲೆ ಇನ್ನೊಂದು 2 ನಿಮಿಷ ಕುದೀಲಿ. ಕುದ್ದಾದಮೇಲೆ ಅದು ಕಂಪ್ಲೀಟ್ ಅದನ್ನು ತೋರಿಸ್ತೀನಿ ಅದಾದಮೇಲೆ. ಸೊ ಇದಿಷ್ಟು ಆದಮೇಲೆ ಏನು ಮಾಡಬೇಕು, ಎಳ್ಳನ್ನು ಪುಡಿ ಮಾಡ್ಕೋಬೇಕು. ಎಳ್ಳು ಹುರಿದಾದ್ಮೇಲೆ ಈ ಥರ ಅರೆಬರೆ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಎಳ್ಳನ್ನು ಪುಡಿ ಮಾಡ್ತಾದ್ಮೇಲೆ, ಆಯ್ತಲ್ವಾ. ಸೊ ಈ ಕಡೆ ನಾನು ಕೊಬ್ಬರಿಯನ್ನು ಇಟ್ಕೊಂಡಿದ್ದೀನಿ. ಇದೆಲ್ಲ ಏನು ಮಾಡಬೇಕು, ಒಗ್ಗರಣೆ ಹಾಕ್ಬೇಕಾದ್ರೆ ಇದಿಷ್ಟು ಮಾಡಬೇಕು. ಇದೇನು ಗೊತ್ತಾ, ಈಗ ನಾನು ಫಸ್ಟು ಸ್ಟಾರ್ಟಿಂಗ್ ಏನು ಪುಡಿ ತೋರಿಸ್ತಾ ಇದ್ದೀನಲ್ವ ನಿಮಗೆ, ಇದು ಸ್ವಲ್ಪ ಲಾಂಗ್ ಪ್ರೋಸೆಸ್ ಆಗಿದೆ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಟಿಫನ್ ಬಾಕ್ಸಿಗೆ ಬೆಳಗ್ಗೆ ಮಾಡ್ತಕ್ಕಂಥವರಿಗೆ ತುಂಬ ಬೇಗ ಸುಲಭ ಆಗುತ್ತೆ. ಸೊ ಒಂದು ಬಾಣಲಿ ಇಟ್ಬಿಟ್ಟು ನಿಮಗೆ ಪುಳಿಯೋಗರೆ ಮಾಡೋದು ತೋರಿಸ್ತೀನಿ. ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಶೇಂಗಾ ಬೀಜ ಫಸ್ಟು ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ ಹಾಕ್ಕೊಂಡು ಒಣಮೆಣಸು ಹಾಗೆ ಕರಿಬೇವು ಹಾಕ್ಕೊಂಡಿದ್ದೀನಿ. ಏಕೆಂದರೆ ಅದು ಬೇಗ ಫ್ರೈ ಆಗಿಬಿಡುತ್ತೆ ಜೀರಿಗೆ ಸಾಸಿವೆ ಅಂತೇಳಿ. ಸೊ ಎಷ್ಟು ಬೇಕು ಟೇಬಲ್ ಸ್ಪೂನಷ್ಟು ಪುಳಿಯೋಗರೆ ಪುಡಿ ನಾನು ಏನು ಮಾಡಿಟ್ಕೊಂಡಿದ್ದೀನಲ್ಲ ಅದನ್ನು 1.5 ಚಮಚ 2 ಚಮಚ, ಮನೆಯಲ್ಲಿ ನೀವು ಎಷ್ಟು ಜನ ಇದ್ದೀರಾ ಅಂತ ಕನ್ಸಿಸ್ಟೆನ್ಸಿ ಕೊಡಿ. ಕರಿಬೇವು ಮತ್ತು ಒಣ ಕೊಬ್ಬರಿ ಹುರಿದಿಟ್ಕೊಂಡು ಅದನ್ನು ಹಾಕಿದ್ದೀನಿ. ಎಳ್ಳನ್ನು ಪುಡಿ ಮಾಡಿಟ್ಕೊಂಡ್ರೆ ಅದನ್ನು ಹಾಕಿದ್ದೀನಿ. ಹಾಗೆ ಹುಣಸೆಹಣ್ಣು ಗೊಜ್ಜು ಏನು ಗೊಜ್ಜು ಇದೆಯಲ್ಲ ಅದು ಹುಣಸೆಹಣ್ಣು ಗೊಜ್ಜನ್ನು ಅದನ್ನು ರೆಡಿ ಮಾಡಿಟ್ಕೊಂಡು. ಸೊ ಇದೆಷ್ಟು ಫೈನಲ್ ಪ್ರಾಸೆಸ್ ಮುಗೀತು. ಈಗ ಮಾಡಿರ್ತಕ್ಕಂಥ ಅನ್ನನ ಹಾಕ್ಕೊಂಡು ಮಾಡಿ ಸ್ವಲ್ಪ ಆರಿದ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಮಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೈ ಆಡಬೇಕು. ಕೈ ಆಡಿ ಇದನ್ನು ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಸೊ ಇದಿಷ್ಟು ಹಾಕಿ ಕೈ ಆಡಿದ ಮೇಲೆ ಒಳ್ಳೆ ಟೇಸ್ಟ್ ಸಿಗುತ್ತೆ. ವರ್ಕಿಂಗ್ ವುಮನ್ಗೆ ಟಿಫನ್ ಬಾಕ್ಸಿಗೆ ಇದಿಷ್ಟು ಮಾಡ್ಕೊಳ್ಳೋಕ್ಕೆ ತುಂಬ ಸುಲಭ ಆಗುತ್ತೆ. ನಾನು ಇದು ಆ್ಯಕ್ಚುಲಿ ಒಂದು ವರ್ಷದಿಂದ ಇದು ಮಾಡ್ತಿದ್ದೀನಿ. ಆವಾಗ ನಾನು ಯೂಟ್ಯೂಬಲ್ಲಿ ತೋರಿಸಿರಲಿಲ್ಲ. ಸೊ ಇದು ಮಾಡ್ತಾ ಇರೋದ್ರಿಂದ ನಿಮಗೆ ಇದನ್ನು ತೋರಿಸ್ತಿದ್ದೀನಿ. ಸೇಮ್ ಪ್ರಾಸೆಸ್ಸಲ್ಲೇ ಅವ್ರು ತೋರಿಸಿದ ಒಂದು ವರ್ಷದ ಹಿಂದೆ ನಾನು ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತೆ ಪುಡಿ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ನಿಮಗೆ ಇದು ಮಾಡಿ ತೋರಿಸ್ತೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮಾಡಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಿಂದ. ಅಲ್ಲಿವರೆಗೂ ಧನ್ಯವಾದಗಳು.